ಮುಖ್ಯವಾಗಿ ಒಬ್ಬ ಆರ್ಟಿಸ್ಟ್ಗೆ ಬೇಕಾಗಿರೋದೇ ಫ್ರೀಡಮ್. ಆ ಫ್ರೀಡಮ್ನ ನಮಗೆ ಕೊಟ್ಟಿದ್ದು ವಿಜಯ್ ಸರ್ ಅಫ್ಕೋರ್ಸ್, ಹಾಗೆ ಚರಣ್ ರಾಜ್ ಸರ್. ಇಬ್ರು ಏನು ಹೇಳ್ಬೋದು ಅಂದರೆ ಒಂದು ಕನ್ನಡದ ಮುತ್ತುಗಳು ಅಂತ ಹೇಳ್ಬೋದು. ಈಗ ಪ್ರೆಸೆಂಟ್ ಸಿನಾರಿಯೋ ಅಲ್ಲಿ ಯಾವ ರೇಂಜ್ಗೆ ನಮಗೆ ಕಂಫರ್ಟಬಲ್ ಮಾಡಿಸಿದ್ರು ಅಂತ ಅಂದರೆ, ಅವ್ರು ಕೊಟ್ಟಿದ್ದ ಡಿಸ್ಕ್ರಿಪ್ಷನ್ is enough. ಒಂದು ಹಿಟ್ ಟ್ರ್ಯಾಕ್ ಅದಾಗದೇ ಬಂದ್ಬಿಡುತ್ತೆ. So much love Vijay sir. ಹಾಗೆ.
ಹೌದು, ಫಸ್ಟ್ ಅದೇ ಸೈಕ್ ಸೈಕ್ ಅನ್ನೋದು ಒಂದು ನಮಗೆ ಚರಣ್ ಸರ್ ಕಾಲ್ ಮಾಡಿ ಈ ಥರದೊಂದು ಸಾಂಗ್ ಮೇಲೆ ವರ್ಕ್ ಮಾಡಬೇಕು ಅಂತ ಹೇಳಿದರು. ಫಸ್ಟ್ ಇಂಪ್ರೆಷನ್ನೇ ಫುಲ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ವರ್ಡ್ ಕೇಳಿದ ತಕ್ಷಣ ಸೈಕ್ ಸೈಕ್ ಅನ್ನೋದು ಒಂದು ತಲೆಗೆ ಬಂದ ತಕ್ಷಣ ನಾವು ಫಸ್ಟು ಟೈಟ್ಲ್ ಇಟ್ಟಿದ್ದೆ ಸೈಕ್ ಅಂತ ಇಡೋಣ ಅಂತಲೇ ಯೋಚನೆ ಮಾಡಿದ್ವಿ. ಬಟ್ ವಿಜಯ್ ಸರ್ ಬ್ಯಾಡ್ ಬಾಯ್ಸ್ ಇಡೋಣ ಅಂತ ಹೇಳಿದ್ರು. <laughs> ಸೊ ಸಾಂಗ್ ನಂಗೆ ಗೊತ್ತಿರೋ ಪ್ರಕಾರ ಈ ವರ್ಷದ ಸೆನ್ಸೇಷನಲ್ ಸಾಂಗ್ ಅಂತ 100% ಹೇಳ್ಬೋದು. ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದು ಎಲ್ಲರ ಪ್ರೀತಿಯಿಂದ ಅಂತ ಡೆಫಿನೆಟ್ಲಿ ಅಂದ್ಕೊಂಡಿದ್ದೀವಿ. ಆ್ಯಂಡ್ thank you ಎಲ್ರಿಗೂ. ಅದೇ ಇದೇ ಥರ ಪ್ರೀತಿ ತೋರಿಸ್ತಾ ಇರಿ, ಕೊಡ್ತಾ ಇರಿ.